ಗುಡ್ ಮಾರ್ನಿಂಗ್ ವಿದ್ಯಾರ್ಥಿ ಮಿತ್ರರೇ, punarvi edu sanskarಗೆ ಸ್ವಾಗತ ಸುಸ್ವಾಗತ. ಈಗಾಗಲೇ ಪುನೀತ್ ರಾಜ್ಕುಮಾರ್ ಅವರನ್ನು ಕಳೆದುಕೊಂಡು ಇಡೀ ಸ್ಯಾಂಡಲ್ವುಡ್ ಕಣ್ಣೀರಿನ ಕಹಾನಿಯಲ್ಲಿದೆ. ಹಾಗೆಯೇ ಪುನೀತ್ ರಾಜ್ಕುಮಾರ್ ಪವರ್ ಸ್ಟಾರ್ ಇಲ್ಲದೆ ಇರುವಂಥದ್ದು ಚಿತ್ರರಂಗಕ್ಕೆ ಒಂದು ದೊಡ್ಡ ಲಾಸ್ ಆಗಿದೆ ಅಂತಲೇ ಹೇಳಬಹುದು. ಹಾಗೆಯೇ ಇವತ್ತು ಶಾಲಾ ಕಾಲೇಜುಗಳು ನಡೆಯುತ್ತಾ ಅಥವಾ ಇಲ್ವಾ ಅನ್ನುವಂತಹ ಗೊಂದಲಗಳು ಎಲ್ಲ ವಿದ್ಯಾರ್ಥಿ ಮಿತ್ರರಲ್ಲಿ ಇದ್ದೇ ಇರುತ್ತೆ. ಇದಕ್ಕೆ ಸಂಬಂಧಿಸಿದ ಹಾಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ನಾವು ನಿಮಗೆ ಕೊಡ್ತಾ ಇದ್ದೇವೆ. ಬನ್ನಿ, ಇವತ್ತು ಶಾಲಾ ಕಾಲೇಜ್ ಇದೆಯಾ ಅಥವಾ ಇಲ್ವಾ ತಿಳ್ಕೊಳ್ಳೋಣ. ಈ ಒಂದು ಮಾಹಿತಿಯನ್ನು ಕೇಳೋದಕ್ಕಿಂತ ಮುಂಚೆ ಎಲ್ಲ ಶೈಕ್ಷಣಿಕ ಸುದ್ದಿಗಳನ್ನು ಹಾಗೆ ಎಲ್ಲ ಪಾಠಗಳನ್ನು, ಎಲ್ಲ ವಿಷಯದ ಪಾಠಗಳನ್ನು ಕೇಳೋದಕ್ಕೆ ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೀವು ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪಕ್ಕದಲ್ಲೇ ಕಾಣುವಂತಹ ನೋಟಿಫಿಕೇಷನ್ ಐಕಾನ್ ಬೆಲ್ಲನ್ನು ಕ್ಲಿಕ್ ಮಾಡಿ. ನಾವು ಮಾಡುವಂಥ ಎಲ್ಲ ವಿಡಿಯೋವನ್ನು ನೀವು ಮೊದಲಿಗರಾಗಿ ನೋಡ್ಬೋದು ಅಂತ ಹೇಳ್ತಾ ಬನ್ನಿ ಈಗ ಮಾಹಿತಿಯನ್ನು ನೋಡೋಣ. ಹಾಗೆಯೇ ವಿದ್ಯಾರ್ಥಿ ಮಿತ್ರರೇ, ರಾಜ್ಯ ಸರ್ಕಾರದಿಂದ ರಜೆಯನ್ನು ನೀಡೋದಕ್ಕೆ ಯಾವುದೇ ರೀತಿಯಂಥ ಅಧಿಕೃತ ಆದೇಶ ಹೊರಬಂದಿಲ್ಲ. ಹಾಗಾಗಿ ಇವತ್ತು ಶಾಲಾ ಕಾಲೇಜುಗಳು ನಡೆಯುತ್ತೆ ಅಂತಲೇ ಹೇಳಬಹುದು. ಹಾಗೆಯೇ ಕೆಲವೊಂದು ಶಾಲಾ ಕಾಲೇಜುಗಳು ಸ್ವಯಂ ರಜೆಯನ್ನು ಘೋಷಿಸಿಕೊಂಡಿವೆ. ಮತ್ತೆ ಕರ್ನಾಟಕದಲ್ಲಿ ಅಪ್ಪು ಹುಟ್ಟಿ ಬರಲಿ ಅಂತ ಹೇಳ್ತಾ ಈ ಒಂದು ಮಾಹಿತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.